ಮದುವೆ ಗಂಡು ಹೆಣ್ಣು ಅಲಂಕಾರದಲ್ಲಿ ಏನಿರುತ್ತೋ ಇರಲ್ವೋ ಗೊತ್ತಿಲ್ಲ, ಆದ್ರೆ ಬಾಸಿಂಗ ಮಾತ್ರ ಕಡ್ಡಾಯವಾಗಿ ಇದ್ದೇ ಇರುತ್ತೆ. ಇಂತಹ ಚಂದದ ಅಂದದ ಬಾಸಿಂಗಗಳು ತಯಾರಾಗೋದು ಉತ್ತರ ಕನ್ನಡದಲ್ಲಿ. ಹೌದು, ಈ ಉತ್ತರ ಕನ್ನಡದಲ್ಲಿ ಮದುವೆಗೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ತಯಾರಿಗೆ ಬೇಕಾದಂತಹ ಸಾಮಗ್ರಿಗಳನ್ನ ಅಲ್ಲಿ ತಯಾರು ಮಾಡಲಾಗತ್ತೆ. ಮದುವೆಯ ಯಾವುದೇ ಮದುವೆ ಆಗಿರಲಿ, ಬಡವರಾಗಿರ್ಲಿ ಅಥವಾ ಶ್ರೀಮಂತರ ಮದುವೆ ಆಗಿರ್ಲಿ, ಅವಿಭಾಜ್ಯ ಅಂಗ ಅಂತ ಅನ್ಸ್ಕೊಂಡಿರುವಂತಹ ಬಾಸಿಂಗ ಎಲ್ಲ ಕಡೆ ಇದ್ದೇ ಇರುತ್ತೆ. ಬಾಸಿಂಗ ಇಲ್ಲದೆ ಮದುವೆಗಳು ಪೂರ್ಣಗೊಳ್ಳುವುದಿಲ್ಲ. ಇನ್ನು ಮಿರಿಮಿರಿ ಮಿಂಚುವಂತಹ ಎಂತಹ ಜರಿ ಸೀರೆ ತೊಟ್ಟರೂ ಕೂಡ, ತರಾವರಿ ಡ್ರೆಸ್ಗಳನ್ನ ಹಾಕಿಕೊಂಡ್ರೂ ಕೂಡ ತಲೆಗಿರುವಂತಹ ಏಕೈಕ ಸಿಂಗಾರ ಅಂತ ಅಂದ್ರೆ ಅದು ಬಾಸಿಂಗ. ಅಂತಹ ಬಾಸಿಂಗಗಳು ತಯಾರಾಗೋದು ಹೇಗೆ ಗೊತ್ತಾ? ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರದಲ್ಲಿ ಬಾಸಿಂಗದ ಒಂದು ದಂಪತಿ ಕತೆ ಕೇಳಿ. ಐವತ್ತೈದು ವರ್ಷದಿಂದ ಬಾಸಿಂಗ ತಯಾರಿ ಮಾಡಲಾಗುತ್ತೆ. ಹೌದು, ಇವರು ಕಾಶಿನಾಥ್ ಗುಡಿಗಾರ್ ದಂಪತಿ. ಕಾಶಿನಾಥ್ ಗುಡಿಗಾರ್ ಹಾಗೂ ಅವರ ಕುಟುಂಬಸ್ಥರು ಅಥವಾ ಮನೆಯವರು ಸುಮಾರು ಐವತ್ತೈದು ವರ್ಷದಿಂದ ಬಾಸಿಂಗಗಳನ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ಸಿದ್ದಾಪುರದ ಹದಿನಾರು ಸೀಮೆಗಳಿಗೆ ಪರಂಪರಾಗತವಾಗಿ ಅವರೇ ಬಾಸಿಂಗವನ್ನ ಮಾಡ್ತಾ ಇರೋದು ವಿಶೇಷ. ಇವರ ಬಾಸಿಂಗವಿಲ್ಲದೆ ಆ ಸೀಮೆಯ ಮದುವೆಗಳು ಆಗೋದೇ ಇಲ್ವಂತೆ. ಇವರ ತಂದೆಯವರ ಕಾಲದಿಂದಲೂ ಕೂಡ ಇವರು ಬಾಸಿಂಗವನ್ನ ಮಾಡ್ತಾ ಇದ್ದಾರೆ. ತಮ್ಮ ಹದಿನಾರನೇ ವಯಸ್ಸಿಗೆ ಈ ಕಸುಬಿಗೆ ಇಳಿದಂತಹ ಕಾಶಿನಾಥ್ ಕುಟುಂಬ ಬಾಸಿಂಗ ಮಾಡ್ತಾ ಇರೋದು ಬಹಳ ವಿಶೇಷ.